ಪಡಿತರ ವಿತರಣೆ ಮಾಡದವರ ಮೇಲೆ ಕಾನೂನು ಕ್ರಮ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಕೂಲಿ ಕಾರ್ಮಿಕರಿಗೆ ವಂಚಿಸುತ್ತಿರುವವರಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಡ ಕೂಲಿ ಕಾರ್ಮಿಕರಿಗೆ ವಂಚಿಸುತ್ತಿರುವವರಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬಡ ಕೂಲಿ ಕೃಷಿ ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ.
ಜಯವಾಗಲಿ, ಜಯವಾಗಲಿ.
ಕೃಷಿ ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ.
ಜಯವಾಗಲಿ, ಜಯವಾಗಲಿ.
ಪ್ರತಿ ರೇಷನ್ ಕಾರ್ಡ್ ಹೊಂದಿರುವಂಥ ಕುಟುಂಬಕ್ಕೆ ಅಕ್ಕಿಯನ್ನ ಮತ್ತು ಜೋಳವನ್ನ, ಇನ್ನಿತರ ಆಹಾರ ಪದಾರ್ಥಗಳನ್ನ, ಸಾಮಗ್ರಿಗಳನ್ನು ವಿತರಣೆ ಮಾಡುವಂಥ ಅನ್ನಭಾಗ್ಯ ಯೋಜನೆಯನ್ನ ಸರ್ಕಾರ ಜಾರಿಗೆ ಮಾಡಿ ಬಡ ಜನರ ಹೊಟ್ಟೆ ತುಂಬಿಸುವಂತ ಕಾರ್ಯಕ್ರಮವನ್ನ ಸರ್ಕಾರ ಕೊಟ್ಟಿದೆ. ಆದರೆ ಈ ಒಂದು ಯೋಜನೆಯಲ್ಲಿ ಏನು ಪಡಿತರ ವಿತರಣೆ ಮಾಡುವಂಥವರು ಅಧಿಕಾರಿಗಳು ಶಾಮೀಲಾಗಿ ಬಡ ಜನರಿಗೆ ನಿರ್ವಹಣೆ ಮಾಡುವಂಥದ್ದು, ಬಡ ಜನರಿಗೆ ವಿತರಣೆ ಮಾಡುವಂಥ ಸಾಮಗ್ರಿಗಳನ್ನ ಕೊಡದೆ ವಂಚನೆ ಮಾಡುತ್ತಿರುವಂಥ ಆರೋಪಗಳು ಇಲ್ಲಿ ಇಡೀ ತಾಲೂಕಿನಲ್ಲಿ, ಅದು ವಿಶೇಷವಾಗಿ ಮತ್ತು ತಿಮ್ಮಾಪುರ ಗ್ರಾಮದಲ್ಲಿ ಕೂಡ ಇವತ್ತು ನಡೆದಿರುವಂಥದ್ದು. ಹಾಗಾಗಿ ಇವತ್ತು ತಹಸೀಲ್ದಾರ್ ಮುಖಾಂತರ ನಾವು ಇವತ್ತು ಸರ್ಕಾರಕ್ಕೆ ಮತ್ತು ಅವರಿಗೆ ನಾವು ಒತ್ತಾಯ ಮಾಡ್ತಿದ್ದೀವಿ ಮತ್ತು ಮನವಿ ಪತ್ರ ಕೂಡ ಸಲ್ಲಿಸ್ತಿದ್ದೀವಿ. ಏನು ತಿಮ್ಮಾಪುರ ಗ್ರಾಮದಲ್ಲಿ 2 ತಿಂಗಳವರೆಗೆ ಕೂಡ ಪಡಿತರ ವಿತರಣೆಯನ್ನ ಮಾಡಿಲ್ಲ, 2-3 ತಿಂಗಳು ಕಳೆದರೂ ಕೂಡ ರೇಷನ್ ಅನ್ನು ಹಂಚಿಲ್ಲ ಅಂತೇಳಿ ಏನು ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ. ಆ ಆರೋಪದ ಅಡಿಯಲ್ಲಿ ಇವತ್ತು ನಾವು ಮಾನ್ಯ ತಹಸೀಲ್ದಾರ್ ಮುಖಾಂತರ ಅಥವಾ ಗ್ರೇಡ್ 2 ಅವರ ಮುಖಾಂತರ ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಏನು ಆ ಒಂದು ಪಡಿತರ ವಿತರಣೆ ಮಾಡುವಂಥವ್ರನ್ನ ಕರೆದುಬಿಟ್ಟು ಏನು ಸಮಸ್ಯೆ ಆಗಿದೆ ಅನ್ನೋದನ್ನ ಬಗೆಹರಿಸ್ಕೊಡ್ಬೇಕು ಮತ್ತು ಏನು ಸಮಸ್ಯೆಯನ್ನ ಅವ್ರೇನು ಪಡಿತರ ವಿತರಣೆ ಮಾಡಿದರೆ ಅವ್ರ ಮೇಲೆ ಕೂಡ ಕಾನೂನು ಕ್ರಮ ತಗೊಳ್ಬೇಕು. ಅದ್ರ ಜೊತೆಗೆ ಪ್ರತಿ ತಿಂಗಳು ಸಮಯವನ್ನು ವ್ಯರ್ಥ ಮಾಡದೇನೆ ಅಧಿಕಾರಿಗಳು ಪಡಿತರನ್ನ ವಿತರಣೆ ಮಾಡಬೇಕು, ಬಡ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲದೇ ಹೋದರೆ ಮುಂದಿನ ನಿರ್ಮಾಣದಲ್ಲಿ ಸಾರ್ವಜನಿಕರು ಮತ್ತು ಕಾರ್ಮಿಕರು ಎಲ್ಲರೂ, ಆಮೇಲೆ ತಿಮ್ಮಾಪುರ ಗ್ರಾಮದ ಸಾರ್ವಜನಿಕರೆಲ್ಲರೂ ಕೂಡಿ ತಹಸೀಲ್ದಾರ್ ಮತ್ತೆ ಬೃಹತ್ ಹೋರಾಟವನ್ನು ಹಮ್ಮಿಕೊಳ್ಳೋದು ಅನಿವಾರ್ಯ ಆಗ್ತದೆ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಮತ್ತೆ ಸಂಬಂಧಪಟ್ಟ ತಾಲೂಕು ಅಧಿಕಾರಿಗಳಿಗೆ ಎಚ್ಚರಿಸುತ್ತಾ ಇವತ್ತು ಮನವಿ ಪತ್ರವನ್ನು ತಾಲೂಕು ಅಧಿಕಾರಿಗಳಿಗೆ ಕೊಡ್ತಾ ಇದ್ದೀವಿ.